ಹಾಯ್, ಹಲೋ, ನಮಸ್ತೆ. Mamathakkana Kirikiri Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸ್ಪೆಷಲ್ ಕ್ರಿಸ್ಮಸ್ಸಿಗೆ ಸಿಕ್ಕಿದಂಥ ತುಂಬ ಖರ್ಜೂರ ಮನೆಯಲ್ಲಿ ಸ್ಟಾಕ್ ಇತ್ತು. ಅರ್ಧ ಕೆಜಿ ಪ್ಯಾಕೆಟ್ ಇದೆ. ಒಬ್ಬರು ಈ ಕೇಕಿನೊಟ್ಟಿಗೆ ಕೊಟ್ಟದ್ದು. ಇದನ್ನು ಏನು ಮಾಡೋದು ಏನು ಮಾಡೋದು, ಒಂದು ಪಾಯಸ ಮೊದಲು ಮಾಡ್ತಿದ್ದೆ, ಅದರ ನೆನಪಾಯ್ತು. ಹಾಗಾಗಿ ಸುಲಭದಲ್ಲಿ ಮಾಡುವಂಥ ಒಂದು ಖರ್ಜೂರ ಪಾಯಸ. ಎಷ್ಟು ಸುಲಭ ಹೇಳಿದರೆ ಮಕ್ಕಳಿಗೆ ಸಹ ಮಾಡಿಕೊಳ್ಬೋದು, ಅಷ್ಟೇ ಟೇಸ್ಟಿಯಾಗಿದೆ. ಇವತ್ತಿಗೆ ವೈಕುಂಠ ಏಕಾದಶಿ, ಹಾಗೆ ಒಂದು ಸ್ವೀಟ್ ಮಾಡುವ. ಇದು ವೈಕುಂಠ ಏಕಾದಶಿ ದಿನ ದೇವರಿಗೆ ಇಡ್ತಾರ ಗೊತ್ತಿಲ್ಲ, ಬಟ್ ನಾನಿವತ್ತು ಇದನ್ನು ಟ್ರೈ ಮಾಡ್ತೇನೆ. ಸಾಧ್ಯ ಆದರೆ ದೇವರಿಗೂ ಸ್ವಲ್ಪ ಇಡಬೇಕು. ನೋಡಿ, ತುಂಬ ಟೇಸ್ಟಿಯಾದಂತಹ ಖರ್ಜೂರದ ಪಾಯಸ. ಅಷ್ಟು ಸುಲಭ, ತುಂಬ ಟೇಸ್ಟ್ ಕೂಡ ಹೌದು, ಅಷ್ಟೇ ಸುಲಭ ಹೌದು. ಇದನ್ನು ಹೇಗೆ ಮಾಡೋದು ನೋಡಿಕೊಳ್ಳೋಣ ಬನ್ನಿ. ಖರ್ಜೂರ ಪಾಯಸ ಮಾಡಲಿಕ್ಕೆ ಬೇಕಿದ್ದಂಥ ಮೇನ್ ಇಂಗ್ರೀಡಿಯೆಂಟ್ ಖರ್ಜೂರ. ಇಲ್ಲಿ 1/4 ಕೆಜಿ ಖರ್ಜೂರ ತೆಗೆದುಕೊಂಡಿದ್ದೇನೆ. ಇದನ್ನು ಬಿಸಿ ಖರ್ಜೂರವನ್ನು ಬೇಯಿಸುವ ಅಗತ್ಯ ಇಲ್ಲ, ಹಸಿಯಾಗಿ ಮಾಡಿಕೊಳ್ಳೋದು. ಹಾಗೂ ಒಂದು 1/4 ಕೆ ಜಿಗೆ ಒಂದು ಪ್ಯಾಕೆಟ್ ದಪ್ಪ ಹಾಲು ತೆಗೆದುಕೊಂಡಿದ್ದೇನೆ, ಕೆಂಪು ಹಾಲು. ಇದರಲ್ಲಿ ದಪ್ಪ ಇದೆ, ಇದು ಇರುವುದರಲ್ಲಿ ದಪ್ಪ ಹಾಲು ಇದೆ, ಕೆಂಪು ಪ್ಯಾಕೆಟ್. ಹಾಗೆ ದಪ್ಪ ಹಾಲು ತೆಗೆದುಕೊಂಡಿದ್ದೇನೆ. ಹಾಗೂ ಸ್ವಲ್ಪ ದ್ರಾಕ್ಷಿ ತೆಗೆದುಕೊಂಡಿದ್ದೇನೆ, ಸ್ವಲ್ಪ ಗೇರು ಬೀಜ ಹಾಗೂ ಸ್ವಲ್ಪ ತುಪ್ಪ. ಗೇರು ಬೀಜ ಮತ್ತು ದ್ರಾಕ್ಷಿ ಫ್ರೈ ಮಾಡಲಿಕ್ಕೆ ಇಷ್ಟೇ ಇಂಗ್ರೀಡಿಯೆಂಟ್ ಬೇಕಿರೋದು, ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಖರ್ಜೂರ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಮಾಡಲಿಕ್ಕೆ ಸುಲಭದಲ್ಲಿ ಮಾಡಿಕೊಳ್ಳು, ತುಂಬ ಸುಲಭದಲ್ಲಿ. ಮಕ್ಕಳು ಯಾರೆಲ್ಲ ತಿನ್ನೋದು, ಡೇಟ್ಸ್ ತಿನ್ನೋದಿಲ್ಲ, ಹಿಮೋಗ್ಲೋಬಿನ್ ಕಮ್ಮಿ ಉಂಟು, ಪ್ರೆಗ್ನೆನ್ಸಿ ಅವರಿಗೆ ಎಲ್ರಿಗೂ ಒಳ್ಳೆಯದು. ಇದನ್ನು ಮಾಡಿ ಆಗಾಗ ಕುಡಿತಾ ಇರ್ಬೋದು, ಏನು ತುಂಬ ಕಷ್ಟ ಇಲ್ಲ, ಸುಲಭದಲ್ಲಿ ಮಾಡಿಕೊಳ್ಬೋದು. ಮೊದಲಿಗೆ ಹಾಲನ್ನು ಬಿಸಿ ಮಾಡಿ ತಣಿಸಿಟ್ಕೊಳ್ಬೇಕು. ಬಿಸಿ ಬಿಸಿ ಬೇಕಿದ್ದರೆ ಬಿಸಿ ಬಿಸಿ ಕುಡಿಬೋದು, ಅದೇ ಬಿಸಿ ಬಿಸಿಗಿಂತ ಒಳ್ಳೆಯದು ಸ್ವಲ್ಪ ತಣ್ಣ ಹಾಲು ತಂದರೆ ಒಳ್ಳೆಯದು. ಆದ ಕಾರಣ ಫಸ್ಟಿಗೆ ಹಾಲು ಬಿಸಿ ಮಾಡಿಕೊಳ್ತೇನೆ. ನೀವು ತುಂಬ ಬೇಕಿದ್ರೆ, ತುಂಬ ಜನ ಇದ್ದರೆ ತುಂಬ ಮಾಡಿಕೊಳ್ಬೋದು. ನಾವು ಇಲ್ಲಿ 2-3 ಜನ ಇರೋದು ಅಷ್ಟೇ, ಅರ್ಧ ಲೀಟ್ರ್ ತಗೊಂಡಿದ್ದೇನೆ. ಜಾಸ್ತಿ ಮಾಡೋದಿದ್ರೆ ಅದಕ್ಕೆ ಅನುಗುಣವಾಗಿ ಹಾಲನ್ನು ಜಾಸ್ತಿ ಮಾಡಿಕೊಳ್ಬೇಕು. ಹಾಲನ್ನು ಮೊದಲಿಗೆ ಕುದಿಸಿ ತಣಿಸಬೇಕು. ಹಾಲನ್ನು ಕುದಿಲಿಕ್ಕಿಟ್ಟು ಬರ್ತೇನೆ. ಮೊದಲಿಗೆ ಹಾಲು ಕುದಿಯೋ ಸಂದರ್ಭದಲ್ಲಿ ನಾವು ಖರ್ಜೂರದ ಬೀಜವನ್ನು ತೆಗೆದುಕೊಳ್ಬೇಕು. ಖರ್ಜೂರ ನಿಮ್ಮಲ್ಲಿ ಸೀಡ್ಲೆಸ್ ಖರ್ಜೂರ ಆದರೆ ಪರವಾಗಿಲ್ಲ, ಸೀಡಿದ್ದ ಖರ್ಜೂರ ಆದರೆ ಸೀಡ್ ತೆಗೆದುಕೊಳ್ಬೇಕು. ಹಾಗಾಗಿ ಖರ್ಜೂರದ ಸೀಡನ್ನು ತೆಗೆದುಕೊಳ್ತೇನೆ. ಈಗಂತೂ ಕ್ರಿಸ್ಮಸ್ ಸೀಸನಲ್ಲಿ ಖರ್ಜೂರ ಹೆಚ್ಚಾಗಿ ಬರ್ತಿದ್ದು. ನನಗೆ ಒಂದು ನನ್ನ ಫ್ರೆಂಡ್ ಕ್ರಿಸ್ಮಸ್ಗೆ ಗಿಫ್ಟ್ ಕೊಟ್ಟದ್ರಲ್ಲಿ ಇದ್ದದ್ದು ಈ ಗೇರ್ಬಿ ಇದು ಕೇಕ್ ಮತ್ತು ಖರ್ಜೂರ. ಖರ್ಜೂರನ ಏನು ಮಾಡೋದು ಏನು ಮಾಡೋದು ಹೇಳಿದರೆ ತಿನ್ನದೆ ಇಟ್ಟರೆ ಅಲ್ಲೇ ಮೂಲೆಗೆ ಬಾಕಿ ಆಗ್ತದೆ. ಹಾಗೆ ಹೀಗೆ ಮಾಡಿದರೆ ಒಮ್ಮೆಲೆ ಖಾಲಿ ಆಗ್ತದಲ್ಲ, ಹಾಗೆ ಈ ಥರ ಮಾಡಲಿಕ್ಕೆ ಹೊರಟದ್ದು. ಅರ್ಧ ಕೆಜಿ ಪ್ಯಾಕೆಟಲ್ಲಿ ಎಲ್ಲ ತಗೊಳ್ಳಿಲ್ಲ, 1/4 ಕೆಜಿ ತಗೊಂಡೆ, ಅರ್ಧ ಅಷ್ಟು. ಈ ಚಳಿ ಟೈಮಿಗೆ ಒಳ್ಳೆಯದು ಇದು ಖರ್ಜೂರ. ಮೊದಲು ಅವರೆಲ್ಲ ಸೀಸನಿಗೆ ತಕ್ಕ ಒಂದೊಂದು ಹಣ್ಣು ತಿನ್ನೋಗೆ ಮಾಡಿದ್ದಾರೆ. ಖರ್ಜೂರ, ಕಿತ್ತಳೆ ಕ್ರಿಸ್ಮಸ್ ಟೈಮಲ್ಲಿ ತಿನ್ನುವಾಗೆ ಮಾಡಿದ್ದಾರೆ. ಎಲ್ಲದಕ್ಕೂ ಒಂದು ಹಿನ್ನೆಲೆ ಇರ್ತದೆ. ಅದು ಆ ಸಂದರ್ಭದಲ್ಲಿ ಅದು ನಮ್ಮ ದೇಹಕ್ಕೆ ಬೇಕಾದಂಥ ವಿಟಮಿನ್ಸ್ ಅದರಲ್ಲಿ ಇರ್ತದೆ. ಅವರು ಅದನ್ನು ಕಂಡುಕೊಂಡೇ ಆ ರೀತಿ ಹೇಳಿದ್ದಾರೆ. ಕ್ರಿಸ್ಮಸ್ ಟೈಮಲ್ಲಿ ಹೆಚ್ಚಾಗಿ ಖರ್ಜೂರ, ಆರೆಂಜಿ ಎಲ್ಲ ತಿನ್ನುವಾಗೆ ಮಾಡಿದ್ದಾರೆ. ನೋಡಿ, ಎಲ್ಲ ಖರ್ಜೂರದ ಬೀಜ ತೆಗಿಲಿಕ್ಕೆ ಸುಲಭ, ಇದು ಮಾಡಲಿಕ್ಕೆ ಸಹ ಸುಲಭ, ಏನು ಕಷ್ಟ ಇಲ್ಲ, ತುಂಬ ಸುಲಭದಲ್ಲಿ ಎಲ್ರಿಗೂ ಇಷ್ಟ ಆಗುವಂಥದ್ದು.
ಈ ರೀತಿಯಾಗಿ ನಾನೆಲ್ಲದರ ಸೀಡನ್ನು ತೆಗೆದುಕೊಳ್ತೇನೆ ಇದೇ ರೀತಿಯಾಗಿ. ಈಗ ಎಲ್ಲ ಖರ್ಜೂರವನ್ನು ಬಿಡಿಸಿದೆ ನೋಡಿ, ಬೀಜ ಬೇರೆ ಖರ್ಜೂರ ಬೇರೆ ಆಯಿತು. ಹೀಗೆ ಖರ್ಜೂರವನ್ನು ಸ್ವಲ್ಪ ತೊಳೆದು ತೆಗೆದುಕೊಳ್ಬೇಕು. ಆ್ಯಕ್ಚುಲಿ ಇಡಿಯೇ ತೊಳಿಬೋದಿತ್ತು, ನನಗೆ ನೆನಪಿಲ್ಲದೆ ನಾನು ಇಡೀ ಕಟ್ ಮಾಡಲಿಕ್ಕೆ ಹೊರಟಾಯಿತು. ಹೀಗೆ ಎಲ್ಲವನ್ನು ಕಟ್ ಮಾಡಿದ್ದೇನೆ. ಈಗ ಇದನ್ನು ನಾನು ತೊಳೆದು ತೆಗೊಳ್ತೇನೆ. ಫಸ್ಟಿಗೆ ನೀರಿಗೆ ಹಾಕಿ ತೊಳೆದುಕೊಳ್ಳೋಣ. ತುಂಬ ಹೊತ್ತು ಇಡೋದು ಬೇಡ ನೀರಲ್ಲಿ, ಚೆನ್ನಾಗಿ ಒಮ್ಮೆ ತೊಳೆದ್ರೆ ಸಾಕು. ತೊಳೆದು ತೆಗೆದಿದ್ದೇನೆ. ನೀರನ್ನು ಚೆಲ್ಲುವ. ನಮ್ಮ ಹಾಲು ಒಳ್ಳೆ ಕುದ್ದಿದೆ. ಇದನ್ನು ತಣಿಲಿಕ್ಕೆ ಇಡೋಣ. ಒಂದು 5 ನಿಮಿಷ 10 ನಿಮಿಷ ತಣಿಬೇಕಿದೆ. 5 ನಿಮಿಷ ಅಂತ ತಂದರೆ ಸಾಕು. ಫ್ಯಾನ್ ಅಡಿಗೆ ಇಡ್ತೇನೆ. ತಣಿದ್ರೊಳಗೆ ನಾನು ಫ್ಲಿಪ್ಕಾರ್ಟ್ ಹಾಲನ್ನು ತಣಿಲಿಕ್ಕೆ ಇಟ್ಟಿದ್ದೇನೆ. ಆ ತಣಿಯೋ ಸಂದರ್ಭದಲ್ಲಿ ನಾನು ಫ್ಲಿಪ್ಕಾರ್ಟಿಂದ ಒಂದು ಆರ್ಗನೈಸರ್ ಪರ್ಚೇಸ್ ಮಾಡಿದ್ದೇನೆ. 220 ರೂಪಾಯಿ ಫ್ಲಿಪ್ಕಾರ್ಟಿಂದ ತಗೊಂಡದ್ದು. 220 ರೂಪಾಯಿಗೆ 10 ಇದೆ, 10 ಆರ್ಗನೈಸ್ ಇದೆ. ಇದು ನಾವು ಟ್ರಾವೆಲ್ ಮಾಡುವಾಗೆಲ್ಲ ತುಂಬ ಯೂಸ್ಫುಲ್. ನಮ್ಮದೇ ಒಂದೊಂದೇ ಸೆಟ್ ಬಟ್ಟೆನ ಇಟ್ಕೊಳ್ಬೋದು. ನಂತರ ಇಸ್ತ್ರಿ ಹಾಕಿದ ಬಟ್ಟೆ ಇಲ್ಲ, ಅದು ಸಹ ನಾನು ಇಟ್ಟು ತೋರಿಸ್ತೇನೆ ನಿಮಗೆ. ನೋಡಿ, ಇಸ್ತ್ರಿ ಹಾಕಿದ ಬಟ್ಟೆ ಇದ್ದರೆ ಕರೆಕ್ಟ್ ಫೋಲ್ಡಿಂಗ್ ಆಗಿರ್ತದಲ್ಲ. ಒಂದೊಂದೇ ಸೆಟ್ಟು ಒಂದು ದಿನಕ್ಕೆ ಎಷ್ಟು ಬೇಕು ಅಷ್ಟನ್ನೇ ಇಟ್ಕೊಳ್ಬೋದು. ಒಂದು ದಿನದ ಬಟ್ಟೆ ಒಂದೊಂದೇ ದಿನಕ್ಕೆ ಎಷ್ಟು ಬೇಕು ಅಷ್ಟು. ಅಲ್ಲ, ನಮ್ಮ ಸೀರೆ ಬ್ಲೌಸ್ ಅದೆಲ್ಲ ಬೇರೆ ಜೊತೆ ಹಾಕಿದರೆ ಉಡಿ ಆಗ್ತದೆ ಎಂಬ ಭಯ ಇದ್ದರೆ ಇದಕ್ಕೆ ಇಸ್ತ್ರಿ ಹಾಕಿದ ಬಟ್ಟೆ ಎಲ್ಲ ಆದರೂ ನೋಡಿ ಈ ರೀತಿಯಾಗಿ ಸೆಟ್ ಮಾಡಿಕೊಳ್ಬೋದು ಚಂದ ಮಾಡಿ. 12 ಇದೆ, ಒಂದಕ್ಕೆ 10 ಇದೆ, ಒಂದಕ್ಕೆ 22 ರೂಪಾಯಿ ಬೀಳ್ತದೆ. ತುಂಬ ಯೂಸ್ಫುಲ್ ಇಲ್ಲ ಒಂದು ದಿನದ ಬಟ್ಟೆ ಇನ್ನೊಂದು ಸಲ ಇದರಲ್ಲಿ ಇಡಿಬೋದು, ಆರಾಮ್ಸೆ ಇಡಿಬೋದು. ಶಾಲ್ ಇನ್ನರೆಲ್ಲ ಇದ್ರೆ ಇಡಿಬೋದು. ಒಂದು ಸೀರೆ ಬ್ಲೌಸ್ ಸೆಟ್ ಹೀಗೆ ಇದೇ ರೀತಿ ಸೂಟ್ಕೇಸಲ್ಲಿ ಇಟ್ಕೊಂಡ್ರೆ ನಮಗೆ ಎಲ್ಲಿಗಾದ್ರೂ ಹೋಗುವಾಗ ಸುಲಭದಲ್ಲಿ ತಗೊಳ್ಬೋದು. ಆರಾಮ್ಸೆ ಇಟ್ಟು ಇದನ್ನು ಯೂಸ್ ಮಾಡ್ಬೋದು. ನೈಟೀಸ್ ಯಾವ್ದು ಬೇಕಿದ್ರೆ ಇಟ್ಕೊಳ್ಬೋದು. ತುಂಬ ತುಂಬ ಚೆನ್ನಾಗಿ ನಿಲ್ತದೆ. ನನಗಂತೂ ತುಂಬ ಖುಷಿ ಆಯಿತು. ನೀವು ಬೇಕಿದ್ರೆ ಪರ್ಚೇಸ್ ಮಾಡಿ. ಫ್ಲಿಪ್ಕಾರ್ಟಲ್ಲಿ ಇದೆ ಇದು. ಪೀಸ್ ಇದೆ ಎಷ್ಟು. ಈಗ ಮನೆಗೆ ಹಾಕುವ ಬಟ್ಟೆ ಒಂದು ಒಂದು ಸೆಟ್ ಫುಲ್ ತುಂಬಿಸಿ ಇಡ್ಬೋದು. ಹಾಗಾದರೆ ಒಂದು ದಿನಕ್ಕೆ ನಾವು ಹುಡ್ಕಾಡ್ಬೇಕಾಗಿಲ್ಲ, ಎಲ್ಲ ಇದರೊಳಗೆ ಬರ್ತದೆ. ಒಂದು ದಿನದ ಸೆಟ್ ಫುಲ್ ಒಂದರಲ್ಲೇ ಇಟ್ಕೊಳ್ಬೋದು. ತುಂಬ ಖುಷಿ ಆಯಿತು ನನಗೆ ನೋಡಿ. ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಲಿಂಕ್ ಬೇಕಿದ್ದವರಿಗೆ ಕೊಡುವ, ಸಿಗ್ತದೆ ನೋಡುವ. ಲಿಂಕ್ ಇದ್ದರೆ ಕೊಡ್ತೇನೆ. ನಾನು ಪರ್ಚೇಸ್ ಮಾಡಿ ಸ್ವಲ್ಪ ದಿನ ಆಯಿತು, ಅದಲ್ಲೇ ಇಟ್ಟಿದ್ದೆ. ಈಗ ಸ್ವಲ್ಪ ಫ್ರೀ ಇತ್ತಲ್ಲ, ಹಾಲು ತಣಿಯವರೆಗೆ ಏನು ಮಾಡೋದು ಅಂತ ಹೇಳುವಾಗ ಇದನ್ನು ಓಪನ್ ಮಾಡೋ ಒಳ್ಳೆ ಆಯಿತು. ಹಾಗೆ ಓಪನ್ ಮಾಡಿದ್ದು ನೋಡಿದೆ, ಖುಷಿ ಆಯಿತು, ನಿಮ್ಮೊಟ್ಟಿಗೆ ಶೇರ್ ಮಾಡಿದೆ. ಆಯ್ತು, ಈಗ ನಮ್ಮ ಹಾಲು ತಣ್ಣದಿದೆ, ನಾವು ಖರ್ಜೂರದ ಪಾಯಸ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾನಿಲ್ಲೊಂದು ಮಿಕ್ಸಿ ಜಾರ್ ತೆಗೆದುಕೊಂಡಿದ್ದೇನೆ. ಜಾರಿಗೆ ತೊಳೆದಿಟ್ಟಂಥ ಖರ್ಜೂರ ಹಾಕ್ತಾ ಇದ್ದೇನೆ. ಹಾಗೂ ಸ್ವಲ್ಪ ಹಾಲು, ತುಂಬ ಇಲ್ಲ, ಸ್ವಲ್ಪ ಹುಡಿಯಾಗಲಿಕ್ಕೆ ತಕ್ಕ. ತುಂಬ ನೈಸ್ ಮಾಡೋದು ಬೇಡ, ಒಂದು 4 ಸುತ್ತು ತಿರುಗಿಸಿ, ಒಂದೆರಡು ಬೇಗ ಹುಡಿ, ಕೆಲವರು ಮಿಕ್ಸಿಯಲ್ಲಿ ಬೇಗ ಪುಡಿ ಪುಡಿ ಆಗ್ತದೆ. ತುಂಬ ನೈಸು ಬೇಡ, ತುಂಬ ಈಗ 2 ತುಂಡು ಸಹ ಬೇಡ, ಒಂದು 4 ತುಂಡಾಗುವಷ್ಟು. 4 ತುಂಡಾದರೆ ಸ್ವಲ್ಪ ಒಳಗೆ ಕೆಲವು ಸ್ವಲ್ಪ ಪೇಸ್ಟ್ ಆಗ್ತದೆ. ಮಾಡಿಕೊಳ್ಳೋಣ.
ಒಂದು 3 ಸುತ್ತು ತಿರುಗಿಸಿದ್ದೇನೆ ನೋಡಿ, ಈ ರೀತಿ ಉಂಟು. ತುಂಬ ನೈಸ್ ಇಲ್ಲ, ತುಂಬ ಪೇಸ್ಟ್ ಸಹ ಇಲ್ಲ, ಅದಾದಲ್ಲಿ ಉಂಟು. ಈ ರೀತಿಯಾಗಿ ಮಾಡಿದರೆ ಸಾಕು. ಈಗ ಇದನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳೋಣ. ಬೌಲಿಗೆ ಹಾಕೊಂಡು ಎಷ್ಟು ದೊಡ್ಡ ಬೌಲು ನೀವು ಎಷ್ಟು ಮಾಡ್ತೀರಿ ಅದಕ್ಕೆ ಅನುಗುಣವಾಗಿ ತಗೊಳ್ಳಿ. ನಾನು ಅರ್ಧ ಲೀಟ್ರ್ ಹಾಲು ತಗೊಂಡದ್ದು, ಇಷ್ಟು ಚಿಕ್ಕ ಬೌಲ್ ಸಾಕು ನನಗೆ. ತೆಗೆದುಕೊಂಡಿದ್ದೇನೆ, ಎಲ್ಲವನ್ನು ಬೌಲಿಗೆ ಹಾಕಿದೆ. ಈ ಪೇಸ್ಟ್ ರೆಡಿಯಾಗಿದೆ, ಒಮ್ಮೆ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಇದಕ್ಕೆ ನಮ್ಮ ಹಾಲು ತೆಗೆದಿಟ್ಟದ್ದು ಅರ್ಧ ಲೀಟ್ರ್ ಪೂರ್ತಿ ಹಾಕ್ತೇನೆ ನಾನು. 1/4 kg ಖರ್ಜೂರಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಸರಿಯಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ತುಂಬ ದೊಡ್ಡ ದೊಡ್ಡ ಪೀಸ್ ಇಲ್ಲ, ಅದ ಉಂಟು. ನಿಮ್ಮ ಮಿಕ್ಸಿಯಲ್ಲಿ ಬೇಗ ಹುಡಿ ಆಗೋದಿದ್ರೆ ಈ 2-3 ಸುತ್ತಲೇ ಹುಡಿ ಆಗ್ಬೋದು, ಇಲ್ಲದಿದ್ದರೆ ಒಂದು 3-4 ಸುತ್ತ. ಆದರೆ ತುಂಬ ಅರ್ಧ ಅರ್ಧ ಎಲ್ಲ ಇರಬಾರ್ದು, ಅದು ಒಳ್ಳೆ ಆಗೋದಿಲ್ಲ ತಿನ್ನಲಿಕ್ಕೆ. ಈಗ ಇದಕ್ಕೆ ಸಕ್ಕರೆ ಎಂತ ಹಾಕೋದು ಬೇಡ, ಇದರದೇ ಸಿಹಿ ಸಾಕು. ಅರ್ಧ 1/4 kg ಖರ್ಜೂರಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕಿದರೆ ಕರೆಕ್ಟಾಗಿ ಬರ್ತದೆ. ಈಗ ನಾವು ಇದರಲ್ಲಿ ಇದಕ್ಕೆ ತುಪ್ಪ, ಸ್ವಲ್ಪ ತುಪ್ಪ ಬಿಸಿ ಮಾಡಿ ಗೇರು ಬೀಜ, ದ್ರಾಕ್ಷಿಯನ್ನು ಒಗ್ಗರಣೆ ಹಾಕಿಕೊಳ್ಳೋಣ. ಅದು ಇನ್ನೂ ಟೇಸ್ಟ್ ಕೊಡ್ತದೆ. ಇದು ತುಂಬ ಸುಲಭ, ಯಾರಿಗೆ ಬೇಕಿದ್ರೂ ಮಾಡಿಕೊಳ್ಬೋದು. ಇದನ್ನು ಕೋಲ್ಡಾಗಿ ಬೇಕಿದ್ರೆ ತಿನ್ಬೋದು, ಇಲ್ಲ ಸ್ವಲ್ಪ ಹಾಲು ಕೂಲ್ ಮಾಡಿ ಸ್ವಲ್ಪ ಬಿಸಿ ಬಿಸಿ ಹಾಲಿಗಿದ್ರೂ ಸಹ ಪರವಾಗಿಲ್ಲ. ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತದೆ. ಈಗ ಇದಕ್ಕೆ ಒಗ್ಗರಣೆ ಹಾಕಿಕೊಳ್ಳೋಣ ಬನ್ನಿ. ಒಂದು ಗ್ಯಾಸ್ನ ಮೇಲೆ ಒಂದು ಒಗ್ಗರಣೆ ಚಿಕ್ಕ ಬಾಣಲೆಯನ್ನು ಇಟ್ಟಿದ್ದೇನೆ, ಅದು ಬಿಸಿಯಾಗಲಿ. ಆ್ಯಕ್ಚುಲಿ ಇವತ್ತು ವೈಕುಂಠ ಏಕಾದಶಿ, ಸ್ವೀಟ್ ಮಾಡಿದ್ದೇನೆ. ದೇವರಿಗೆ ಸ್ವಲ್ಪ ಇಡ್ತೇನೆ, ಇಡ್ಬೋದಾ ಇಡಬಾರ್ದಾ ಹೇಳಿ ನಂಗೆ ಗೊತ್ತಿಲ್ಲ ಏಕಾದಶಿ ದಿನ. ಅದನ್ನು ಮಾಡಿದ ಕಾರಣ ಸ್ವಲ್ಪ ದೇವರಿಗೆ ಇಟ್ಟರೆ ಒಂದು ಖುಷಿ ಅಲ್ಲ, ಆದ ಕಾರಣ ದೇವರಿಗೆ ಇಡ್ತೇನೆ. ಇಡಬಾರ್ದಿದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ಮುಂದಿನ ಸರಿ ಅದು ಸುಧಾರಿಸ್ಕೊಳ್ಳಿ. ಇಡ್ಬೋದಾದರೆ ಖುಷಿ ಅಲ್ಲ, ಇಡಬಾರ್ದ ಇಡ್ಬೋದಾ ಹೇಳಿ ನಂಗೆ ಗೊತ್ತಿಲ್ಲ. ಆದರೆ ವೈಕುಂಠ ಏಕಾದಶಿ ದಿನ ಬೆಳಿಗ್ಗೆ ಎದ್ದುಕೊಂಡು ಸ್ವೀಟ್ ಮಾಡಿ ದೇವರಿಗೆ ಇಡದಿದ್ದರೆ ಸಮಾಧಾನ ಇಲ್ಲ. ದೇವರಿಗೆ ಸ್ವಲ್ಪ ಇಡ್ತೇನೆ ನಾನು. ನಾನು ಹೆಚ್ಚಾಗಿ ಸ್ವೀಟ್ ಮಾಡಿದರೆ ನೆನಪಾದರೆ ದೇವರಿಗೆ ಇಡ್ತೇನೆ, ನೆನಪಿಲ್ಲದೆ ತಿಂದು ಬಿಟ್ಟರೆ ಮತ್ತೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ನೆನಪಿದ್ದರೆ ದೇವರಿಗೆ ಹೆಚ್ಚಾಗಿ ಇಡ್ತೇನೆ. ಆದ ಕಾರಣ ಈಗ ಇದಕ್ಕೆ ಮಾಡುವಾಗಲೇ ವೈಕುಂಠ ಏಕಾದಶಿ ಹೇಳಿ ನೆನಪುಂಟು. ಆದ ಕಾರಣ ದೇವರಿಗೆ ಇಡದೆ ತಿನ್ನಲಿಕ್ಕೆ ಮನಸ್ಸಿಲ್ಲ, ಸ್ವಲ್ಪ ದೇವರಿಗೆ ಇಡ್ತೇನೆ. ಇಡಬಾರ್ದಾ ಅಂತ ಗೊತ್ತಿಲ್ಲ, ನೀವು ಗೊತ್ತಿದ್ದವ್ರು ಕಮೆಂಟ್ ಮಾಡಿ ತಿಳಿಸಿ.
ಗೇರು ಬೀಜ ಹಾಕಿದ್ದೇನೆ ಹಾಗೂ ಸ್ವಲ್ಪ ದ್ರಾಕ್ಷಿ ಎರಡನ್ನು ಕೂಡ ಹಾಕಿದ್ದೇನೆ. ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ. ಎಷ್ಟು ನಿಮ್ಮ ಕೈಯಲ್ಲಿ ಉಂಟು ಅಷ್ಟು ಹಾಕಿಕೊಳ್ಬೋದು. ತುಪ್ಪ ಒಳ್ಳೆ ಕಾದಿದೆ. ನಾನು ಹಾಕುವಾಗ, ಮಾತಾಡುವಾಗ ಗಡಿಬಿಡಿಯಲ್ಲಿ ತುಪ್ಪ ಸ್ವಲ್ಪ ಜಾಸ್ತಿ ಕಾದೋಯ್ತು. ಆದ ಕಾರಣ ಬೇಗ ಬಂದ್ ಮಾಡ್ತೇನೆ ಗ್ಯಾಸ್. ನೋಡಿಕೊಂಡು ಹಾಕಿ. ಈಗ ನಮ್ಮ ಒಗ್ಗರಣೆ ರೆಡಿಯಾಗಿದೆ, ಹಾಕಿಕೊಳ್ಳುವ. ಈಗ ಒಗ್ಗರಣೆ ರೆಡಿಯಾಗಿದೆ, ಹಾಕಿಕೊಳ್ತೇನೆ. ನೀವು ಎಷ್ಟು ತುಪ್ಪ ಗೇರು ಬೀಜ ಹಾಕ್ತೀರ ಅದರ ಬಗ್ಗೆ, ಅದು ಹಾಕಿದಷ್ಟು ಟೇಸ್ಟ್ ಜಾಸ್ತಿ ಕೊಡ್ತದೆ. ತುಪ್ಪ ಸ್ವಲ್ಪ ಕಾದಿದೆ ನೋಡಿ. ಒಳ್ಳೆ ಸುಲಭದಲ್ಲಿ ಮಾಡುವಂಥ ಖರ್ಜೂರ ಪಾಯಸ. ಯಾರು ಬೇಕಿದ್ರೆ ಮಾಡ್ಬೋದು, ಮಕ್ಕಳು ಸಹ ಮಾಡ್ಬೋದು, ಯಾರು ಬೇಕಿದ್ರೆ ಸಹ ಮಾಡ್ಬೋದು. ಎಲ್ರಿಗೆ ಸಹ ಈಸಿಯಾಗಿ ಮಾಡುವಂಥ ಖರ್ಜೂರ ಪಾಯಸ. ಎಲ್ಲರೂ ಟ್ರೈ ಮಾಡಿ. ಟೇಸ್ಟ್ ಮಾಡೋ ಮೊದಲು ಸ್ವಲ್ಪ ದೇವರಿಗೆ ತೆಗೆದಿಡ್ತೇನೆ. ದೇವರ ಸ್ಟ್ಯಾಂಡಿಗೆ ಇಟ್ಟು ಕೈ ಮುಗಿದು ಬರ್ತೇನೆ. ಅದೇ ರೀತಿ ನಂಗೆ ನೀವು ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಟ್ರೈ ಮಾಡಿ. ತುಂಬ ಸುಲಭದಲ್ಲಿ ಮಾಡ್ಬೋದು. ಗೆಸ್ಟೆಲ್ಲ ಬಂದರೆ ಮಾಡಿಕೊಟ್ರೆ ಹೇಗೆ ಮಾಡಿ ಅಂತ ಎಲ್ಲರೂ ಸಹ ಕೇಳ್ತಾರೆ. ಖಂಡಿತವಾಗಿ ನಾನಂತೂ ಮಾಡಿದಾಗ ಎಲ್ಲರೂ ಕೇಳ್ತಾರೆ ನನ್ನ ಹತ್ರ, ಯಾವ ರೀತಿ ಮಾಡಿದ್ದೆ, ಯಾವ ರೀತಿ ಮಾಡಿದ್ದೆ ಹೇಳಿ. ನನ್ನ ಮಗಳು ಸಹ ಇದನ್ನು ಟ್ರೈ ಮಾಡಿದ್ದಾಳೆ. ಅವಳಿಗೆ ಸಹ ತುಂಬ ಜನ ಹೇಳಿದ್ದಾರೆ, ಓ ಇಷ್ಟು ಇಷ್ಟು ಒಳ್ಳೆ ಅಡುಗೆ ಮಾಡ್ತೀಯ, ಇದು ಹೇಗೆ ಮಾಡಿದೆ, ಹೇಗೆ ಮಾಡಿದೆ. ಆ್ಯಕ್ಚುಲಿ ಇದು ಸಿಂಪಲ್ ರೆಸಿಪಿ ಹೇಳಿದ್ರೆ ಹೌದಾ, ಇದು ಯಾರು ಬೇಕಿದ್ರು ಮಾಡ್ಬೋದು ಅಂತ ಹೇಳ್ತಾರೆ. ಆದ ಕಾರಣ ಎಲ್ಲರೂ ಟ್ರೈ ಮಾಡಿ.